ಎಲ್ರಿಗೂ ನಮಸ್ಕಾರ, Himashree passsion ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಕ್ರಿಸ್ಪಿ ಆಗಿರುವಂಥ ಗರಿಗರಿ ಆಗಿರುವಂಥ ಕಡಲೆಬೇಳೆ ವಡೆನ ಹೇಗೆ ತುಂಬ ಸುಲಭವಾಗಿ ಮಾಡ್ಬೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೀವು ನಾನು ಹೇಳಿರೋ ಮೆಥಡಲ್ಲಿ ನೀವು ಮಾಡಿದ್ರೆ ಈ ವಡೆ ತುಂಬ ಎಣ್ಣೆನೂ ಕುಡಿಯಲ್ಲ, ಮತ್ತು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಮತ್ತು ತುಂಬ ತೆಳುವಾಗಿ ಕೂಡ ಮಾಡ್ಕೋಬೋದು ಇದನ್ನು. ಈಗ ಮಹಾಲಯ ಅಮಾವಾಸ್ಯೆ ಬರ್ತಿರೋದ್ರಿಂದ ಪ್ರತಿಯೊಬ್ಬರು ಈ ವಡೆನ ಮಾಡೇ ಮಾಡ್ತಾರೆ. ಈ ವಿಧಾನದಲ್ಲಿ ಒಂದ್ಸರಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ರುಚಿಯಾಗಿರುತ್ತೆ ಮತ್ತು ಎಷ್ಟು ಕ್ರಿಸ್ಪಿ ಆಗಿರುತ್ತೆ ಅಂತ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಈಗ ನಾನು ಒಂದು ಪಾವು ಕಡಲೆಬೇಳೆಗೆ ವಡೆ ಮಾಡ್ತಿದ್ದೀನಿ. ಅದನ್ನು ಒಂದ್ಸರಿ ಚೆನ್ನಾಗಿ ತೊಳೆದು ನೆನೆ ಹಾಕಿದ್ದೀನಿ. ಮತ್ತು ಕಾಲು ಬೌಲಷ್ಟು ಅಕ್ಕಿನ ಕೂಡ ತೊಳೆದು ಅದನ್ನು ನೆನೆ ಹಾಕಿದ್ದೀನಿ. ಇದನ್ನು ಎರಡು ಅವರ್ ಚೆನ್ನಾಗಿ ನೆನಿಬೇಕು. ಈಗ ಮಿಕ್ಸಿ ಜಾರ್ ತೊಗೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ನಾಲ್ಕು ಪೀಸು ಶುಂಠಿ, ಒಂದು ಬೆಳ್ಳುಳ್ಳಿ ಗೆಡ್ಡೆನ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ನಿಮ್ಗೆ ಸ್ಪೈಸಿನೆಸ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಾನು ಒಂದು ಹತ್ತು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಜೀರಿಗೆ, ಒಂದು ಎರಡರಿಂದ ಮೂರು ಕಡ್ಡಿಯಷ್ಟು ಚಕ್ಕೆ, ಮತ್ತು ಚೆನ್ನಾಗಿ ನೆಂದಿರೋ ಅಂಥ ಅಕ್ಕಿನ ಇದರೊಳಗಡೆ ಹಾಕ್ಕೊಳ್ತಿದ್ದೀನಿ. ಈ ಅಕ್ಕಿನ ಹಾಕೋದ್ರಿಂದ ನಿಮಗೆ ವಡೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಎಣ್ಣೆ ಕೂಡ ಜಾಸ್ತಿ ಕುಡಿಯೋದಿಲ್ಲ ವಡೆ. ಇದಿಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಈ ಹದ ಬರಬೇಕು. ಮೊದಲೇ ನಾವು ಕಡಲೆಬೇಳೆನ ಸೋರಾಕ್ಬಿಡ್ಬೇಕು, ಅದ್ರಲ್ಲಿ ನೀರಿನ ಅಂಶ ಯಾವುದೂ ಇರಬಾರ್ದು. ಈ ಕಡಲೆಬೇಳೆಯಲ್ಲಿ ಒಂದು ಇಡಿಯಷ್ಟು ಕಡಲೆಬೇಳೆನ ನಾನು ಎತ್ತಿಟ್ಕೊಳ್ತಿದ್ದೀನಿ. ಇದನ್ನು ಕೊನೆಯದಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಈಗ ಮಿಕ್ಕಿರುವಂಥ ಎಲ್ಲ ಕಡಲೆಬೇಳೆನೂ ಹಾಕಿ ಮಿಕ್ಸಿಗೆ ರುಬ್ಬೋದಕ್ಕೆ ಶುರು ಮಾಡೋಣ. ನೀವು ಮಿಕ್ಸಿನಲ್ಲಾದರೂ ರುಬ್ಕೋಬೋದು, ಇಲ್ಲ ಗ್ರೈಂಡರ್ ಇದ್ದರೆ ಗ್ರೈಂಡರಲ್ಲಾದ್ರೂ ರುಬ್ಕೋಬೋದು, ಇಲ್ಲಾಂದರೆ ಒರಳು ಕಲ್ಲಲ್ಲಾದರೂ ರುಬ್ಕೋಬೋದು. ನಾನು ಮಿಕ್ಸಿನಲ್ಲೇ ರುಬ್ತಿದ್ದೀನಿ. ಯಾವುದೇ ಕಾರಣಕ್ಕೂ ನೀರನ್ನು ಬಳಸಿ ರುಬ್ಬಾರ್ದು. ನಾವು ಮೊದಲು ಬೌಲಲ್ಲಿ ಸ್ವಲ್ಪ ಎತ್ತಿಟ್ಟಿದ್ದಂಥ ಕಡಲೆಬೇಳೆನೂ ಕೂಡ ಇದರಲ್ಲಿ ಹಾಕ್ಕೊಂಡು ಒಂದು ರೌಂಡ್ ತಿರುಗಿಸ್ಕೊಂಡಿದ್ದೀನಿ. ಹಿಟ್ಟು ತುಂಬ ನುಣ್ಣಗಿರಬೇಕು, ಕಾಳುಗಳು ಮಾತ್ರ ನಿಮಗೆ ಮೇಲೆ ಸಿಗಂಗಿರಬೇಕು. ಇದನ್ನೆಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈಗ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಚಾಪರ್ನಲ್ಲಿ ಹಚ್ಕೊಂಡಿದ್ದೀನಿ. ನೀವು ಹಾಗೆ ಬೇಕಾದ್ರೂ ಹಚ್ಕೋಬೋದು, ಅದನ್ನು ಹಾಕೊಳ್ಳಿ. ಈಗ ಸಬ್ಸಿಗೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಒಂದು ಮುಕ್ಕಾಲು ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಬೌಲ್ ಬೇಕಾದ್ರೂ ನೀವು ಹಾಕೋಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ನಾವು ಇದನ್ನು ಕಲಸೋದಕ್ಕಿಂತ ಮುಂಚೆನೇ ಸ್ಟೌವ್ನ ಹಚ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಬಿಡಿ. ಯಾಕಂದರೆ ಇದೆಲ್ಲ ಕಲಸಾದ್ಮೇಲೆ ತುಂಬ ಹೊತ್ತು ಬಿಡಬಾರ್ದು. ಕಲಸಿದ ತಕ್ಷಣವೇ ನಾವು ಇದನ್ನು ತಟ್ಬಿಟ್ಟು ಹಾಕ್ಬಿಡ್ಬೇಕು. ಯಾಕಂದರೆ ಇದು ನೀ ಈರುಳ್ಳಿ ಹಾಕೋದ್ರಿಂದ ನೀರು ಬಿಟ್ಕೊಂಡ್ಬಿಡುತ್ತೆ. ಆವಾಗ ನಿಮಗೆ ತುಂಬ ಅದು ತೆಳುವು ಅನ್ಸಿದ್ರೆ ನಿಮಗೆ ಕ್ರಿಸ್ಪಿನೆಸ್ ಬರಲ್ಲ. ಅದಕ್ಕೋಸ್ಕರ ಕೆಲವು ಮನೆಗಳಲ್ಲಿ ವಡೆ ಮಾಡ್ತಾರೆ, ಆದರೆ ಅದು ತುಂಬ ದಪ್ಪ ಮಾಡ್ತಾರೆ, ಕ್ರಿಸ್ಪಿನೆಸ್ ಇರಲ್ಲ. ಅದು ಬ್ರೆಡ್ ಥರ ತಿಂದರೆ ಅದು ಸಾಫ್ಟಾಗಿರುತ್ತೆ. ಯಾವಾಗಲೂ ವಡೆ ಮೇಲ್ಗಡೆ ಕ್ರಿಸ್ಪಿ ಆಗಿರಬೇಕು, ಒಳಗಡೆ ಸಾಫ್ಟಾಗಿರಬೇಕು. ಆ ರೀತಿ ನಿಮ್ಗೆ ಬೇಕಂದರೆ ನಾನು ಹೇಳೋ ಮೆಥಡಲ್ಲಿ ನೀವು ಟ್ರೈ ಮಾಡಿ. ಈ ಹಿಟ್ಟನ್ನು ಫಸ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಸಾದ್ಮೇಲೆ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಳ್ಳಿ. ನಾನು ಕೈಯಲ್ಲೇ ತಟ್ತಿದ್ದೀನಿ, ಸ್ವಲ್ಪ ಎಣ್ಣೆ ಸವರ್ಕೊಳ್ಳಿ ಕೈ ಮೇಲೆ. ಈ ರೀತಿ ತೆಳ್ಳಗೆ ತಟ್ಕೊಂಡು ಹಾಕ್ತಾ ಬರಬೇಕು. ನಿಮಗೆ ಕೈಯಲ್ಲಿ ತಟ್ಟೋಕೆ ಕಷ್ಟ ಆಗುತ್ತೆ ಅಂದರೆ ನೀವು ಒಂದು ಕವರ್ ಯೂಸ್ ಮಾಡಿ ಅದರಲ್ಲೂ ಸ ಎಣ್ಣೆ ಸವರ್ಬಿಟ್ಟು ನೀಟಾಗಿ ತಟ್ಟಿಟ್ಕೋಬೋದು. ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಕೋಬೋದು. ನೋಡಿ, ಒಂದು ಕೈಯಿಂದ ಇನ್ನೊಂದು ಕೈ ಟ್ರಾನ್ಸ್ಫರ್ ಮಾಡಿದ್ರು ಕೂಡ ಕಚ್ಕೋತಾ ಇಲ್ಲ, ಅಷ್ಟು ಸುಲಭವಾಗಿ ಬಂದ್ಬಿಡುತ್ತೆ. ನೋಡಿ, ಒಂದೊಂದೇ ನಿಧಾನವಾಗಿ ಎಣ್ಣೆಯಲ್ಲಿ ಹಾಕಿ. ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು, ಆದರೆ ನಾವು ಹಾಕಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಂಡು ಹಾಕಿ. ಮತ್ತು ತುಂಬ ಉರಿನಲ್ಲಿ ಬೇಯಿಸೋದ್ರಿಂದ ಏನಾಗುತ್ತೆ ಅಂದರೆ ಬೇಗ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಸೊ ಅದಕ್ಕೆ ಕಡಿಮೆ ಉರಿನಲ್ಲಿ ಈ ವಡೆನ ಬೇಯಿಸ್ಕೋಬೇಕಾಗತ್ತೆ. ಒಂದು ಕಡೆ ಬೆಂದಮೇಲೆ ಅದನ್ನು ಉಲ್ಟಾ ಮಾಡ್ಕೊಳ್ಳಿ. ಸೊ ಎರಡೂ ಕಡೆ ಚೆನ್ನಾಗಿ ಹದವಾಗಿ ಬೇಯಿಸ್ಕೊಂಡ್ರೆ ನಿಮಗೆ ಗರಿ ಗರಿಯಾಗಿರುವಂಥ ವಡೆ ತಿನ್ನೋದಕ್ಕೆ ರೆಡಿ ಆಗಿರುತ್ತೆ. ನಾನಿಲ್ಲಿ ದೋಸೆ ಅಕ್ಕಿನ ನೆನೆ ಹಾಕಿದ್ದೆ ಫಸ್ಟು. ನೀವು ಬೇಕಾದ್ರೆ ದೋಸೆ ಅಕ್ಕಿ ಇಲ್ಲಾಂದರೆ ರೆಗ್ಯುಲರ್ ನೀವು ರೈಸ್ ಮಾಡ್ತಿರಲ್ಲ ಅದನ್ನು ಕೂಡ ಬಳಸ್ಕೊಂಡು ಮಾಡ್ಬೋದು. ನೀವು ಕಡಲೆಬೇಳೆ ನೆನೆ ಹಾಕ್ದಾಗೇ ಮಿಸ್ ಮಾಡದೆ ಅಕ್ಕಿ ಕೂಡ ನೆನೆ ಹಾಕೋಬಿಡಿ. ನೀವು ಈ ರೀತಿ ವಡೆನ ಮಾಡಿದ್ರೆ ಪ್ರತಿಯೊಬ್ಬರು ಇದನ್ನು ಇಷ್ಟಪಟ್ಟು ತಿಂತಾರೆ ಮತ್ತು ಪದೇ ಪದೇ ಮಾಡ್ತಾನೆ ಇರ್ತೀರ. ಯಾಕಂದರೆ ಆ ಕ್ರಿಸ್ಪಿ ಆಗಿರೋದ್ರಿಂದ ತಿನ್ನೋದಕ್ಕೆ ಸಖತ್ ಮಜವಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಬಳಸೋದ್ರಿಂದ ಅದು ಪರಿಮಳನೂ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಜಾಸ್ತಿ ಕೊಡುತ್ತೆ. ಈ ರೀತಿ ವಡೆ ಅನ್ನ ರಸಂಗೆ ನೆಂಚ್ಕೊಳ್ಳೋಕೆ ಸಖತ್ ಟೇಸ್ಟಿ ಆಗಿರುತ್ತೆ. ಈಗ ಇದನ್ನ ಒಂದು ಟಿಶ್ಯೂ ಹಾಕಿರೋಂಥ ಒಂದು ಬೌಲ್ಗೆ ತೆಗೆದಿಟ್ಕೊಳ್ತಿದ್ದೀನಿ. ಇದರಲ್ಲಿ ಎಣ್ಣೆ ಜಾಸ್ತಿ ಹಿಡ್ದಿರಲ್ಲ, ಇರುವಂಥ ಸ್ವಲ್ಪ ಎಣ್ಣೆ ಕೂಡ ಆ ಟಿಶ್ಯೂ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಅವಾಗ ನಿಮಗೆ ಹೆಲ್ತಿ ಆಗಿರುವಂಥ ವಡೆ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಧನ್ಯವಾದಗಳು.